ಎಲ್ರಿಗೂ ನಮಸ್ಕಾರ. ಯೂರಿನ್ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇದ್ದಾಗ, UTI infection ಇದ್ದಾಗ ನಾವು ಧನಿಯಾ ಬೀಜಗಳು 100 ಗ್ರಾಮನ್ನ ತಂದು, ಕೊತ್ತಂಬರಿಯ ಬೀಜಗಳು 100 ಗ್ರಾಮನ್ನ ತಂದು ನಾವು ಹೆಂಚಿನ ಮೇಲೆ ಸ್ಲೋ ಫ್ಲೇಮ್ ಮೇಲೆ ಚೆನ್ನಾಗಿ ಹುರ್ಕೊಳ್ಳಿ. ಧನಿಯಾ ಬೀಜಗಳು ಹೆಂಚಿನ ಮೇಲೆ ಸ್ಲೋ ಫ್ಲೇಮ್ ಮೇಲೆ 2-3 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ ನಂತರ ಆರಿಸ್ಕೊಳ್ಳಿ. ಆರಿಸಿದ ನಂತರ ನೀವು ಮಿಕ್ಸರ್ನಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನೀವು ಧನಿಯಾ ಬೀಜಗಳನ್ನು ಆರಿದ ನಂತರ ನೀವು ಮಿಕ್ಸರ್ನ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡ ನಂತರ ಧನಿಯಾ ಪೌಡರ್ ಅನ್ನ ನೀವು ಒಂದು ಸ್ಟೆರಲ್ ಕಂಟೆಲ್ಲ ಹಾಕಿಡಿ. ಹಾಕಿಟ್ಟಿದ ನಂತರ ನೀವು ಮುಂಜಾನೆ ಹಾಗೂ ಸಾಯಂಕಾಲ ಬಿಫೋರ್ ಬ್ರೇಕ್ಫಾಸ್ಟ್ ಹಾಗೂ ಬಿಫೋರ್ ಡಿನ್ನರ್ ನೀವು ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನಲ್ಲಿ ನೀವು ಒಂದು ಚಮಚ ಧನಿಯಾ ಪೌಡರ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಊಟಕ್ಕಿಂತ ಮುಂಚೆ ನೀವು ಸೇವಿಸ್ತಾ ಬಂದಲ್ಲಿ, ಸೇವಿಸಿದ ನಂತರ ಒಂದು ತಾಸು ನೀವು ಏನೂ ಸೇವಿಸಬಾರ್ದು, ನೀರು ಸೇವಿಸಬಾರ್ದು ಮತ್ತು ನೀವು ಊಟನೂ ಮಾಡಬಾರ್ದು. ಇನ್ನು ಬೇಕಾದ್ರೆ ಯಾವಾಗ ಸ್ವಲ್ಪ ನೀರನ್ನು ಸೇವಿಸಬಹುದು, ಆದ್ರೆ ನೀವು ಊಟ ಮಾತ್ರ ಸೇವಿಸಬಾರ್ದು. ನೀವು ಧನಿಯಾ ಪೌಡರ್ನ ನೀವು ಲುಕ್ವಾರ್ಮ್ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಸೇವಿಸಿದ ನಂತರ ಒಂದು ತಾಸು ನೀವು ಊಟ ಮಾಡುವಾಗಿಲ್ಲ. ಒಂದು ತಾಸಿನ ನಂತರ ನಾರ್ಮಲ್ ಆಗಿ ನೀವು ಊಟನ ಮಾಡಬಹುದು. ಹಾಗೆ ಮುಂಜಾನೆ ಹಾಗೂ ಸಾಯಂಕಾಲ ನೀವು ಸತತವಾಗಿ 10ರಿಂದ 14 ದಿವಸನೇ ಮಾಡ್ತಾ ಬಂದಲ್ಲಿ, 10ರಿಂದ 14 ದಿವಸನೇ ಮಾಡ್ತಾ ಬಂದಲ್ಲಿ 100% ನಿಮ್ಮ ಯೂರಿನ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ನಿಮಗೆ ಸ್ವಲ್ಪ ಸ್ವಲ್ಪ ಸಿಂಪ್ಟಮ್ ಕಡಿಮೆ ಆಗುತ್ತಾ ಬರುತ್ತೆ. ಯೂರಿನ್ ಬರ್ನಿಂಗ್ ಸೆನ್ಸೇಷನ್ ಕಡಿಮೆ ಆಗುತ್ತೆ ಮತ್ತು ಜ್ವರ ಕಡಿಮೆ ಆಗುತ್ತೆ ಮತ್ತು ಟೈರ್ಡ್ನೆಸ್ ಕಡಿಮೆ ಆಗುತ್ತೆ, ಸುಸ್ತು ಕಡಿಮೆ ಆಗುತ್ತೆ ಮತ್ತು ನಿಮ್ಮಲ್ಲಿ ಇರೋ ಅಂತ ಯೂರಿನ್ ಮಾಡ್ತಾ ಇರುವಾಗ ಬರ್ನಿಂಗ್ ಸೆನ್ಸೇಷನ್ ಆಗಿರ್ಬೋದು, ಯೆಲ್ಲೋ ಕಲರ್ ಯೂರಿನ್ ಆಗಿರ್ಬೋದು, ಎಲ್ಲವನ್ನ ಕಡಿಮೆ ಹಾಕೋತ ಬರುತ್ತೆ. ನೀವು ಮುಂಜಾನೆ ಹಾಗೂ ಸಾಯಂಕಾಲ ಬಿಟ್ಟು ಬಿಡದೆ ಬಿಫೋರ್ ಬ್ರೇಕ್ಫಾಸ್ಟ್ ಹಾಗೂ ಬಿಫೋರ್ ಡಿನ್ನರ್ ಲುಕ್ವಾರ್ಮ್ ಒಂದು ಲುಕ್ವಾರ್ಮ್ ವಾಟರ್ನಲ್ಲಿ ನೀವು ಧನಿಯಾ ಪೌಡರ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ನೀವು ಸೇವಿಸ್ತಾ ಬಂದಲ್ಲಿ 8ರಿಂದ 14 ದಿವಸ ಸೇವಿಸ್ತಾ ಬಂದ್ರೆ 100% ನಿಮ್ಮ ಯೂರಿನ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ನಿಮಗೆ ಜ್ವರ ಕಡಿಮೆ ಆಗುತ್ತೆ, A to Z ನಿಮ್ಮ ಸಿಂಪ್ಟಮ್ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ನೀವು ಪತ್ತೆ ಏನ್ ಮಾಡ್ಬೇಕಂದ್ರೆ ನೀವು ಹುಳಿ ಪದಾರ್ಥವನ್ನ ಅವಾಯ್ಡ್ ಮಾಡ್ಬೇಕು. ಹುಳಿ ಪದಾರ್ಥ ಎದರಲ್ಲಿ ಇದ್ರಿದೆ ಅದೆಲ್ಲ ಅವಾಯ್ಡ್ ಮಾಡ್ಬೇಕು. ಸ್ಪೈಸಿ ಊಟನ ಅವಾಯ್ಡ್ ಮಾಡ್ಬೇಕು ಮತ್ತು ಎಣ್ಣೆ, ಖಾರ, ಹುಳಿ ಇವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು. ಎಷ್ಟು ದಿವಸ ಅಂದ್ರೆ 8ರಿಂದ 14 ದಿವಸ ಅವಾಯ್ಡ್ ಮಾಡ್ಬೇಕು. ನೀವು 100% ಇದಿಷ್ಟೆಲ್ಲ ಹೇಳಿದ ಹಾಗೆ ಮಾಡೋದ್ರಿಂದ ನಿಮಗೆ 100% ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.